ಹಿರೋಯಿನ್ ಇದ್ದಾರೆ sir. She is the pair for Raj B Shetty ಅವರು.
ಇಲ್ಲಿ ಪೋಸ್ಟರ್ ಬರುತ್ತೆ ದೂರ.
ಸರ್, ಇದು ಏನಾಗಿದೆ, ಅವರು ಫಿಲ್ಮ್ ಸೈನ್ ಮಾಡಿದ್ವಿ, ಅದಾದಮೇಲೆ ಒಂದು ಒಂದು ಸ್ಮಾಲ್ ಪೋರ್ಷನ್ ಇದೆ ಸರ್ ಅವ್ರದ್ದು. She is not into like mainstream heroine song ಇರುತ್ತೆ ಅಥವಾ ಮರ ಸುತ್ತಾರೆ ಆ ಥರದ್ದಿಲ್ಲ. It is very home side ಇದು. ಬಟ್ ಫಿಲ್ಮ್ ಮಾಡ್ತಾ ಮಾಡ್ತಾ ನಮ್ಮ ಫಿಲ್ಮ್ ಮೂರು ವರ್ಷ ಆಯಿತು, ಅಷ್ಟರಲ್ಲಿ ಅವ್ರ ಮದುವೆ ಆಗಿ ಈಗ ಆರು ತಿಂಗಳ ಮಗುನೂ ಆಗೋಗಿದೆ. ಸೊ ಅವರು ಪರ್ಸ್ನಲಿ ಅವ್ರು they had some restrictions from their family, film ಇದು ಮಾಡಬಾರ್ದು ಅನ್ನೋದೇನೋ ಇದೆ ಅವ್ರ ಕಡೆಯಿಂದ. So we don't want to disturb their family life.
Dubbing ಎಲ್ಲ ಮಾಡಿದ್ದಾರೆ.
ಎಲ್ಲ ಮಾಡಿಕೊಟ್ಟಿದ್ದಾರೆ ಸರ್, ಏನು ತೊಂದರೆ.
ಇನ್ನು ಶಿವಣ್ಣ ಅವರ ಹೇರ್ ಸ್ಟೈಲ್ ಲುಕ್ ಬಗ್ಗೆ ಸರ್, ಯಾಕಂದ್ರೆ ಆಫ್ಟರ್ ಜೋಗಿ ಆದ್ಮೇಲೆ ಈ ಸಿನಿಮಾದಲ್ಲಿ ಒಂದು ಆ, ಒಂದು ಒಳ್ಳೆ ಲುಕ್ ಇದೆ. ಅವ್ರ ಹೇರ್ ಸ್ಟೈಲ್ ಆಗಲಿ, ಶಿವಣ್ಣ ಅವ್ರ ಗೆಟಪ್ ಬೇರೆ ತರ ಇದೆ ಇದರಲ್ಲಿ. ನೀವು ಪ್ಲಾನ್ ಮಾಡುತ್ತಾ ಅಥವಾ
ಇಲ್ಲ ಸರ್, ಆ ಕ್ಯಾರೆಕ್ಟರ್ ನಮ್ಗೆ ಆ ಥರ ಬಂದಿದ ತಕ್ಷಣ ಲುಕ್ ಅದ್ರ ಜೊತೆಲೇ ಬಂದ್ಬಿಡ್ತು ಸರ್. ಸಾಲ್ಟ್ ಆ್ಯಂಡ್ ಪೆಪ್ಪರು ನಾವು ಬೇಕಂತ ಮಾಡಿಲ್ಲ. ಕ್ಯಾರೆಕ್ಟ್ರು ಆ ಏಜ್ ಆಫ್ the character ಎಲ್ಲ ಹಾಗೆ ಇರೋದ್ರಿಂದ ಅದಕ್ಕೆ ಶಿವಣ್ಣ ಅವ್ರಿಗೆ ಆ ಥರ ಮೇಕಪ್ ಮಾಡ್ತಾ ಮಾಡ್ತಾನೆ ಅದು ಆ ಥರ ಅವರು, ನೀವು ಗೊತ್ತಲ್ಲ, ಅವ್ರು ನೀರ್ ಥರ ಎಲ್ಲ ಜೊತೆ ಮಿಕ್ಸ್ ಆಗ್ಬಿಡ್ತಾರೆ. ಸೊ ಅವ್ರು ಆ ಸ್ವ್ಯಾಗ್ನ ಅಷ್ಟು ಈಸಿಯಾಗಿ ಕ್ಯಾರಿ ಮಾಡ್ತಾರೆ ಸರ್. ಸಿನಿಮಾದಲ್ಲಿ ತುಂಬ ಸರ್ಪ್ರೈಸಸ್ ಇದೆ ಶಿವಣ್ಣನ ಬಗ್ಗೆ ಮಾತಾಡೋಕ್ಕೆ, ತುಂಬಾ ಸರ್ಪ್ರೈಸಸ್ ಇದೆ.
ಬರೀ ಸಾಲ್ಟ್ ಅಂಡ್ ಪೆಪ್ಪರ್ ಲುಕ್ ಇಲ್ಲ ಅವರಲ್ಲಿ, ಅವರ ಇದ್ರೊಳಗೆ.
ಡೈರೆಕ್ಟ್ರೆ, ನೀವು ಜಿಲ್ಲೆಗಳು ಸೆಲೆಕ್ಟ್ ಮಾಡಿದ್ದೀರಾ, ಸೆವೆನ್ ಯಾವ ಬೇಸಿಸ್ ಮೇಲೆ?
ಎಸ್ ಸರ್. ಸರ್, ಒಂದು ಮಂಗಳೂರು ರಾಜ್ ಬಿ ಶೆಟ್ಟಿ ಅವರ ಇದು ಸರ್, ಅಲ್ಲಿ ಖಂಡಿತವಾಗ್ಲೂ ಅವ್ರ ಫ್ಯಾನ್ಸ್ ಕೇಳೇ ಕೇಳ್ತಾರೆ. ಇನ್ನೊಂದು ಮುಖ್ಯವಾಗಿ ಹೊಸಪೇಟೆ ಬಂದು ಅಣ್ಣವ್ರ ಫ್ಯಾಮಿಲಿ ಆಗಲಿ ಎಲ್ಲರಿಗೂ ತುಂಬ ಅಭಿಮಾನಿಗಳಿರೋಂಥ ಒಂದು ಜಾಗ. ಆ್ಯಂಡ್ ಹುಬ್ಳಿ ನಮಗೆ North Karnataka, we have to cater them sir. Shivamogga ನಮಗೆ ವೆರಿ ಇಂಪಾರ್ಟೆಂಟ್ ಸಿನಿಮಾ ಇದಕ್ಕೆ ಕಲೆಕ್ಷನ್ಸ್ಗೆ ಸೌತ್ ಕೆನರಾ ಕವರ್ ಆಗುತ್ತೆ. ಮೈಸೂರು ನಮ್ಮೂರ ಪಕ್ಕದಲ್ಲೇ ಇರೋದು. ಸೊ ಈ ಒಂದು ಬೇಸಿಸಲ್ಲಿ ಮೇಜರ್ ಸೆವೆನ್ ತೊಗೊಂಡಿದ್ದೀವಿ ಸರ್. ಅಣ್ಣನಿಗೆ ಸೆವೆನ್ ಒಂದು ಲಕ್ಕಿ ನಂಬರು, ಸೆವೆನ್ ಮೇಲೆ ಹೋಗ್ಬೇಡಿ, ಸೆವೆನ್ ಸಾಕು ಅಂದರು
ಅಲ್ಲ, ಅಭಿಮಾನಿಗಳಿಗೋಸ್ಕರ ಅಲ್ಲ,
ಉಪೇಂದ್ರ ಅವ್ರಿಗೋಸ್ಕರ ವಿದ್ಯಾಪೀಠದಲ್ಲಿ ಮಾಡಿ.
ಸರ್. ಡೆಫಿನೆಟ್ಲಿ ಅಭಿಮಾನಿಗಳಿಗೋಸ್ಕರ
ಉಳಿದ ಜಿಲ್ಲೆಗಳ ಅಭಿಮಾನಿಗಳು ಇರ್ತಾರಲ್ಲ,
sir.
Producer Kolar ಅವರು ಊರೇ ಬಿಟ್ಬಿಟ್ಟಿದ್ರಿ.
We know sir.
ಅಂದ್ರೆ ಒಂದು ಡಿಸ್ಟಿಕ್ ಇವಾಗ ಎಕ್ಸಾಂಪಲ್, ಈಗ ಎಕ್ಸಾಂಪಲ್ ದಾವಣಗೆರೆ ಡಿಸ್ಟಿಕ್ ಇದೆ ಅನ್ಕೊಳ್ಳಿ, ಒಂದು ಥಿಯೇಟರ್ ಆ ಡಿಸ್ಟಿಕ್ಗೆ ಒಂದು ಥಿಯೇಟ್ರು. ಹುಬ್ಳಿ ಇದೆ ಅನ್ಕೊಳ್ಳಿ, ಹುಬ್ಳಿಗೆ ಒಂದು ಥಿಯೇಟರ್, ಈ ತರ ಸೆಲೆಕ್ಟ್ ಮಾಡಿದ್ವಿ. ಅಂದ್ರೆ ಅಲ್ಲ, ಆ ಡಿಸ್ಟಿಕ್ ಆ ಮೇನ್ ಥಿಯೇಟರ್ ಒಂದು ಥಿಯೇಟರ್ ಆ ಇದಕ್ಕೆ ಬರಲಿ ಅಂತ.
ಅಲ್ಲ, ಉಳಿದ ಜಿಲ್ಲೆಗಳ ಅಭಿಮಾನಿಗಳ.
ಸರ್, ಉಳಿದ ಜಿಲ್ಲೆಗಳಿಗೂ
ಪ್ರೊಡ್ಯೂಸರ್ ಕಡೆ ಅದು ಕೋಲಾರ ಥಿಯೇಟರ್, ಕೋಲಾರ ಯಾವ್ದಾದ್ರು ಒಂದು ಬೆಳ್ತಿರ್ಬೇಕಿತ್ತು ಅಂತ ನಮ್ಮ
ಇಲ್ಲ, ಅವರು ಕೇಳಿಲ್ಲ ಅವರು.
ಕೇಳಿಲ್ಲ ಸರ್. ಯಾಕೆ ಸರ್? ನಮ್ಮ ಜಿಲ್ಲೆಗೆ ನೀವೇ.
ಇಲ್ಲ ಇಲ್ಲ ಇಲ್ಲ, ರಿಲೀಸ್ ಮಾಡ್ತೀವಲ್ಲ ಇವಾಗ ಅಂತ ನಮ್ಮ ಊರಲ್ಲಿ ಅಂತಂದರೆ.
ಇಲ್ಲಿ ರಿಲೀಸ್ ಮಾಡಲ್ಲ, ಇಲ್ಲಿ ರಿಲೀಸ್ ಮಾಡಲ್ಲ.
ಹಾಂ,
ಸಣ್ಣ ತೋರ್ಸಲ್ಲ, ದೊಡ್ಡ ತೋರಿಸ್ತೀರಿ ಅಂತ ಹೇಳ್ತಾರೆ.
ಅಷ್ಟೇ.
ಆಮೇಲೆ ಗೊತ್ತಲ್ಲ ಊರು ಕಡೆ ಅಂತ ಫಸ್ಟೇ ಫಸ್ಟ್ ಇಷ್ಟೇ ಇಷ್ಟೇ ತೋರಿಸೋದು ಅಂತ.
ಅಂದ್ರೆ ಇವಾಗ ಇನ್ನೊಂದೇನಂದ್ರೆ ಎಲ್ಲಾ ಥಿಯೇಟರ್ ಮಾಡ್ಬೋದು, ಬಟ್ ಏನಾಗತ್ತೆ ಅಂದ್ರೆ ಈಗ ಒಂದು ಒಂದು ಥಿಯೇಟರ್ ಮಾತ್ರ ಲೈವ್ ಇಲ್ಲಿಂದ ನಾವು ಇವಾಗ ನೋಡಿ, ಈ ಲೈವ್ ಈಸಿ, ಈ ಈ ಕಡೆಯಿಂದ ಕ್ಯೂಬ್ಗೆ ಅಪ್ಲೋಡ್ ಆಗಿ ಇವೆರಡು ಸೀಕ್ವೆನ್ಸ್ ಮ್ಯಾಚ್ ಆಗಬೇಕಲ್ಲ.
ಹಾಂ.
ಯಾಕಂದ್ರೆ ಈ ಸೀಕ್ವೆನ್ಸ್ ಹಾಕಿ ಅದು ಏಳು ಮಾಡೋಷ್ಟರಲ್ಲೇ ಅವ್ರ ಕ್ಯೂಬ್ ಅವ್ರು ಏನಂದ್ರೆ ಲಿಮಿಟ್ ಕೊಟ್ಟರು, ಎಂಟು ಥಿಯೇಟರ್ ಮೇಲೆ ನಾವು ಮಾಡೋಕ್ಕಾಗಲ್ಲ ಸರ್, ಮಿನಿಮಮ್ ಏಯ್ಟ್ ಥಿಯೇಟರ್ಸ್ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಎಲ್ಲಾದರೂ ಆಗಲಿ. ಆಮೇಲೆ ಯು ಎಫ್ ಓದವ್ರು ಕೇಳಿದ್ರೆ ಯು ಎಫ್ ಓದವ್ರು ಆಗಲ್ಲ ಅಂದ್ಬಿಟ್ರು. ಓನ್ಲಿ ಕ್ಯೂಬ್ ಅನ್ನೋದು ಎಲ್ಲಿದೆ, ಅವರು ಮಿನಿಮಮ್ ಎಂಟು ಥಿಯೇಟರ್ ಸೆಲೆಕ್ಟ್ ಮಾಡಿದ್ರು. ಅಣ್ಣ ಏನು ಮಾಡಿದ್ರು, ಎಂಟು ಬೇಡಪ್ಪ ಏಳು ಇರಲಿ ಅಂದ್ರು ಅಷ್ಟೇ.
ಅಲ್ಲ, ನಿಮಗೆ ಬೇಕು ಅಂತಂದರೆ ಎಲ್ಲ ಜಿಲ್ಲೆಗಳವರು ಇದು ಮಾಡೋ, ಈಗ ಇಲ್ಲಿ ಚೀಫ್ ಮಿನಿಸ್ಟ್ರು ಎಲ್ಲ ಜಿಲ್ಲಾಧಿಕಾರಿಗಳು ಮತ್ತು ಆಫೀಸರ್ಸ್ ಜೊತೆ ಎಲ್ಲ ಇದು ಮಾಡ್ಕೋತಾ ಇರ್ತಾರೆ. ಹಾಗೆ ಇದನ್ನು ಮಾಡುವಂಥ ಅದೇನು ಟೆಕ್ನಾಲಜಿ ನಿಮಗೆ ಕ್ಯೂಬ್ನವ್ರು ಬೇಕು ಅನ್ನೋ ಕಾರಣಕ್ಕೆ
ಹಾಂ, ಕ್ಯೂಬ್ ಕ್ಯೂಬ್ ಇಲ್ಲಾಂದ್ರೆ ಮಾಡ್ಬೋದು.
ರೆಸಲ್ಯೂಷನ್ ಅದು.
ಈಗ ನಾವು ಎಲ್ ಇ ಡಿ ಹಾಕಂಗಿದ್ರೆ ಪ್ರತಿ ಊರಲ್ಲೂ ಹಾಕ್ಕೋಬೋದು, ತೊಂದರೆ ಇಲ್ಲ. ಎಷ್ಟು ಬೇಕಾದ್ರೂ ಲೈವ್ ಮಾಡ್ಬೋದು, ಅದೇನು ತೊಂದರೆ ಇಲ್ಲ.
ಎಲ್ಲಿ ಬೇಕಾದ್ರೂ ಮಾಡ್ಕೋಬೋದು.
ಬಟ್ ಇದು ಕ್ಯೂಬ್ ಆಗಿರೋದ್ರಿಂದ ಅವರು ಮಿನಿಮಮ್
ಟೆಕ್ನಾಲಜಿ ಏನೋ ಇದೆ.
ಇದು ಝೂಮ್ ಕಾಲ್ ಥರ ಅಲ್ಲ ಸರ್. ಝೂಮ್ ಕಾಲ್ ಆದರೆ ಎವ್ರಿಥಿಂಗ್ we can.
Zoom ಕಾಲ್ ಅಲ್ಲ ನಾನು ಹೇಳ್ತಾ ಇರೋದು, ಈಗ ಸಿ ಎಮ್ ಆಫೀಸಿಂದ ಝೂಮ್ ಕಾಲ್ ಅಲ್ಲ.
ಹಾಂ, ಕರೆಕ್ಟ್
ನಾವು N D T V inauguration ಸಮಯ ಎಲ್ಲ ಎಲ್ಲ ಊರಿಂದನೂ ಪ್ರೆಸ್ ಕಾನ್ಫರೆನ್ಸ್ ಇತ್ತು.
correct correct
ನಾವು ಇಲ್ಲಿಂದ ಪ್ರಶ್ನೆಗಳು ಕೇಳ್ತಾ ಇದ್ವಿ, ಆಯಿತಾ?
definite ಕರೆಕ್ಟ್ correct
ಎಲ್ಲ ಅದೆಲ್ಲ ಹಳೆಯ, ತೀರಾ ಹಳೆಯದದು. ಬಟ್ ಕ್ಯೂಬ್ನವ್ರಿಗೆ ಕ್ಯೂಬ್ ಕ್ಯೂಬ್ ಈಗ
ಬಟ್ ಈ ಕ್ಯೂಬ್ ಸ್ಟ್ರೀಮಿಂಗ್ ಇದೆಯಲ್ಲ ಸರ್. Yeah
ಇದು ಮೂವೀಸ್ ಸ್ಟ್ರೀಮಿಂಗ್ ತರನೇ ಇದು.
yes sir, yes sir, yes sir.
same same. ಈಗ ಏನಂದ್ರೆ ಯಾವಾಗಲೂ ನಾವು ಈಗ ಇಲ್ಲಿ ಕ್ಯೂಬ್ ಇರೋದು ನಮ್ಮ ಎಸ್ ಆರ್ ವಿಲು. ಏನಂದ್ರೆ ಕ್ಯೂಬ್ಗೆ ಏನಂದ್ರೆ ನಾವು ಕಂಟೆಂಟ್ ಎಲ್ಲ ರೆಡಿ ಮಾಡಿ ಅದು ಮಾಸ್ಟರಿಂಗ್ ಮಾಡಿ ತೊಗೊಂಬಂದು ಅಲ್ಲಿ ಅಪ್ಲೋಡ್ ಕೊಟ್ಟರೆ ಅದು ಪ್ಲೇ ಆಗುತ್ತೆ. ಅದು ಸಿಸ್ಟಮ್.
ಈಗ ಈವೆಂಟ್ ಕಂಟೆಂಟ್ ಮಾತ್ರ ನಂಗೆ ಸ್ಕ್ರೀನ್ ಆಗೋದು, trailer screen ಆಗೋದು trailer.
Trailer screen,
Trailer ಕ್ಯೂಬಿಂದನೇ screen ಆಗುತ್ತೆ ಸರ್. ಯಾ,
ಈ ಈ ಥರನೂ ಬೇರೆ ಆ, ಇದಕ್ಕೆ ಆ, ತಮಿಳ್ನಾಡು ಅಲ್ಲೆಲ್ಲ ಹೋಗ್ತಿರಲ್ಲ, ಅದು ಏನಾದ್ರು ಆ ಥರ ಪ್ಲಾನ್ಸ್
ಟ್ರೈಲರ್ ಕಮ್ಮಿ ಎರಡು.
ಇಲ್ಲ, ಅಲ್ಲಿ ರೆಗ್ಯುಲರ್ ಈವೆಂಟ್ ಮಾಡ್ತೀವಿ ಮೇಡಮ್.
ಇಲ್ವಾ?
ಎಲ್ಲೆಲ್ಲಿ ಈವೆಂಟ್?
ಇವಾಗ ಕ್ಯೂಬ್ ಬೆಂಗಳೂರಿನಲ್ಲಿ ಇದೆಯಲ್ಲ, ಅಲ್ಲೇ ಅಪ್ಲೋಡ್ ಆಗುತ್ತಾ ಸರ್, ಇಲ್ಲ ಚೆನ್ನೈ ಸರ್?
ಏನು sir?
Bengaluru Bengaluru.
Bengaluru.
Bengaluru, yeah
Sir, release before ಎಲ್ಲೆಲ್ಲಿ ಈವೆಂಟು, ಆಫ್ಟರ್ ರಿಲೀಸ್ ಎಲ್ಲೆಲ್ಲಿ ಈವೆಂಟ್ ಬೇರೆ state?
sir. Release before Hyderabad, Chennai, Cochin, Bombay, ಇದಿಷ್ಟು ಹದಿನೈದರಿಂದ ಇಪ್ಪತ್ತೈದರೊಳಗಡೆ ಕವರ್ ಮಾಡ್ತೀವಿ ಸರ್. ಇಪ್ಪತ್ತೈದು ಆದಮೇಲೆ ಒಂದಷ್ಟು ವಿಚಾರಗಳಿದೆ, ಅದು ಸಿನಿಮಾಗೆ ಸಂಬಂಧಪಟ್ಟಂಗೆ ವಿಷಯ ವಿಷಯಗಳಿರೋದ್ರಿಂದ ಇಪ್ಪತ್ತೈದರ ಮೇಲೆ ಎಲ್ಲೆಲ್ಲಿ ಹೋಗ್ತೀವಿ ನಾವು ಡೆಫಿನೆಟ್ಲಿ ಒಂದು ಸಂಡೇ ಮೀಟ್ ಮಾಡಿ ಹೇಳ್ತೀವಿ ಸರ್.
ಪ್ರೊಡ್ಯೂಸರ್ ಅವ್ರು ಹೇಳಿದ್ರು ಇಂಡಿಯನ್ ಸಂಸ್ಕೃತಿ ಸಿನಿಮಾ ಆ ಥರ ಅಂತಂತಂದ್ರು. ಈ ಸ್ವಲ್ಪ ಸಿನಿಮಾ ಸಂಸ್ಕೃತಿ ಅಂತಂದಾಗ ಒಂದು ಏನೋ ಒಂದು ಪೊಲಿಟಿಕಲ್ ಪ್ರಾಪಗಂಡ ಈ ಥರದ್ದು ಏನೋ ಕಾಶ್ಮೀರ ಬಂದಾಗ, ಆ ಥರ ಸಿನಿಮಾ ಬಂದಾಗ ಏನೋ ಅನಿಸ್ತಾ ಇರುತ್ತೆ. ಆ ಥರದ್ದು ಏನಾದರೂ ಇದೆಯಾ ಏನು?
ಇಲ್ಲ ಸರ್, ಸಂಸ್ಕೃತಿ ಅಂತಂದರೆ ನಮ್ಮ ನಮ್ಮ ಇಂಡಿಯನ್ಸ್ ನಮ್ಮ ರೂಟ್ಸ್ ಏನಿದೆ ಆ ರೂಟ್ಸಿನ ವಿಚಾರಗಳು ಫಿಲ್ಮಲ್ಲಿ ಹೇಳಿದ್ದೀವಿ ಸರ್.
ವಾರಣಾಸಿ ಬೇರೆ ಶುರುವಾಗಿದೆ, ತಾಜ್ ಮಹಲ್.
ಹೌದು, ಅದು ಎಷ್ಟು ಸರ್ ಇಂಡಿಯನ್ ಸಂಸ್ಕೃತಿ ಒಂದ ಎರಡ, ಅದು ಅದು ಎಷ್ಟು ಜನ್ಮ ಎತ್ತಿದ್ರೂ ಮುಗ್ಸೋಕ್ಕಾಗಲ್ಲ. ಅದರಲ್ಲಿ ಒಂದು ಎಳೆ ನಮ್ಮದಿದೆ ಸರ್.
ಸರ್, ನಿಮ್ಮ ಫಸ್ಟ್ ಡೈರೆಕ್ಷನ್ ಆದ್ರಿಂದ ನಿಮ್ಮ ಸಿನಿಮಾದಲ್ಲಿ ಇಬ್ಬರು ಡೈರೆಕ್ಟರ್ ಇದ್ದಾರೆ, ರಾಜ್ ಶೆಟ್ರು ಮತ್ತೆ ಉಪೇಂದ್ರ ಸರ್.
ಹೌದು, ಹ್ಞೂ
ಏನಾದರೂ ಆ ಡೈರೆಕ್ಷನ್ ವಿಚಾರ ಬಂದಾಗ ನಿಮ್ಗೆ ಏನಾದರೂ ಸಪೋರ್ಟಿವ್ ಆಗಿ ಇನ್ಪುಟ್ಸ್ ಏನಾದ್ರು ಸಿಕ್ಕಿದೆ?
ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ. ಇವತ್ತಿನವರೆಗೂ ನಾನು ಅವ್ರ ಇನ್ಪುಟ್ಸ್ ತೊಗೊತೀನಿ. ಬಟ್ ನನ್ನ ಸಿನಿಮಾ ಆಲ್ರೆಡಿ ನಾನು ಮಾಡಿ ತೋರಿಸಿರೋದ್ರಿಂದ ಅಷ್ಟೊಂದು ಹ್ಯೂಜ್ ಅವ್ರಿಗೂ ಟೆನ್ಷನ್ ಇರಲಿಲ್ಲ. ಆರಾಮಾಗಿ ಬರ್ತಾಯಿದ್ರು, ಏನು ಏನಿದೆ ನೋಡ್ತಾಯಿದ್ರು, ಆ್ಯಕ್ಟ್ ಮಾಡ್ತಾಯಿದ್ರು. ಬಟ್ ಯಾವಾಗಲೂ ಏನಾದರೂ ಅನಿಸಿದ್ರೆ ಡೆಫಿನೆಟ್ಲಿ ಉಪ್ಪಿ ಸರ್ ಕೂಡ ಹೇಳಿದ್ದಾರೆ, ರಾಜ್ ಸರ್ ಹೇಳಿದ್ದಾರೆ, ಸ್ವಲ್ಪ ಹೀಗೆ ಮಾಡ್ಬೋದು ನೋಡಿ ಅಂತ. ಇವತ್ತಿನ ದಿನದವರೆಗೂ ನನಗೆ ಸಪೋರ್ಟಾಗಿ ನಿಂತಿದ್ದಾರೆ ಸರ್ ಇಬ್ಬರು.
ಈ ಎನಿಮೆಟಿಕ್ಸ್ಗೆ ಎಷ್ಟು ಖರ್ಚಾಯಿತು?
ಫಸ್ಟ್ ಮಾಡಿದ್ದ ಸರ್ ಅದು, ಇವಾಗ ಮಾಡ್ತಾರೆ ಸಿ ಜಿನ ಅಲ್ಲ, ಬಿಗಿನಿಂಗ್ ಆ್ಯನಿಮೇಷನ್ ಅದು ಅದು ನಿಯರ್ಲಿ ಫಾರ್ಟಿ ಲ್ಯಾಕ್ಸ್ ಮೇಲೆ ಆಯ್ತು ಸರ್.
ಅಲ್ಲ ಅಲ್ಲ, ನಿಮ್ಮ ನಿಮ್ಮ ಎನಿಮೆಟಿಕ್ಸ್ ಎನಿಮೆಟಿಕ್ಸ್
ಸರ್, ಅದು ಪರ್ಟಿಕ್ಯುಲರ್ ಅದಕ್ಕೆ.
ನಿಮ್ಮದು ಬಿಟ್ಟು
ನಿಮ್ಮ ರೆಮ್ಯುನರೇಷನ್ ಬಿಟ್ಟು.
ಇಲ್ಲ, ಓವರ್ ಆಲ್ ಸಿನಿಮಾನ ಏನು ಕೇಳ್ತಿದ್ದೀರಾ? ಫಸ್ಟ್ ಆನಿಮೇಷನ್
ಅಲ್ಲ, ಅದೇ
ಅಲ್ಲ, ಆನಿಮೆ ಆನಿಮೇಷನ್
ವರ್ಷನ್.
ಆನಿಮೇಷನ್, ಅದೇ ಅದೇ
ಹಾಂ, ಆ್ಯನಿಮೇಷನ್ ವರ್ಷನ್ ಬರೀ ಆ್ಯನಿಮೇಷನ್ಗೆ.
ಪೇಮೆಂಟ್ ಎಷ್ಟು?
ಅಲ್ಲ, ಅದೇ ನೀವು ಮಾಡಿ ಅವ್ರಿಗೆ ಇವ್ರಿಗೆ ತೋರಿಸಿದ್ರಲ್ಲ ಅದು.
ಹೌದು, ಅದು ಬರೀ ಆ್ಯನಿಮೇಷನ್ ಬಿಲ್ಲೇ ಫಾರ್ಟಿ ಲ್ಯಾಕ್ಸ್ ಆಯಿತು.
ಅದನ್ನೆಲ್ಲ ಮತ್ತೆ ಬಳಸ್ಕೊಂತೀರಿ ಸರ್ ಮುಂದೆ ಏನಾರ?
ಇಲ್ಲ ಇಲ್ಲ, ಅದನ್ನು ಕೇಳ್ತಾ ಇದ್ದಾರೆ ಸರ್.
ಅದೇ
ಈಗ ನಮಗೆ ಈಗ ಮೇನ್ ಸಿ ಜಿ ಯಾರು ಮಾಡಿದ್ದಾರೆ ಅವ್ರು ಕೇಳ್ತಾ ಇದ್ದಾರೆ, ನಮ್ಗೆ ಕೊಡಿ ಸರ್, ನಾವು ಅದನ್ನು ಆ್ಯನಿಮೇಟೆಡ್ ಆಗಿ ಒಂದು ವರ್ಷನ್ ಮಾಡಿಕೊಡ್ತೀವಿ ಅಂತ. ಇವಾಗ ಇದನ್ನು ಫಸ್ಟ್ ಮುಗಿಸ್ಕೊಡ್ರಪ್ಪ, ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ
Sir, trailer launch event
ನೀವು ಆನಿಮೇಷನ್ ಮಾಡಿದ್ರಲ್ಲ,
ಯಾರು ಕನ್ನಡದಲ್ಲಿರೋ ಕನ್ನಡದ
ಫ್ಯಾನ್ಸ್ಗಳಿಗೆ ಫ್ರೀನಾ ಅಥವಾ ಏನಾದರೂ?
ಸರ್.
ನೀವು ಆನಿಮೇಷನ್ ಮಾಡಿದ್ರಲ್ಲ, ಆನಿಮೇಷನ್ಗೂ ಮತ್ತೆ ಈ ಸಿನಿಮಾ ಮಾಡಿದ್ದಕ್ಕೂ ಎರಡನ್ನೂ ಕಂಪೇರ್ ಮಾಡಿ ನೋಡಿದಾಗ
Trailer launch event
ಯಾ, ಇಲ್ಲ ಸರ್, ಎಕ್ಸಾಕ್ಟ್ಲಿ ಹಾಗೆ ಟೂ ಅವರ್ಸ್ ಟ್ವೆಂಟಿ ಮಿನಿಟ್ಸ್ ಏನು ಆ್ಯನಿಮೇಷನ್ ಮಾಡಿದೆ, ಟೂ ಅವರ್ಸ್ ಟ್ವೆಂಟಿ ಮಿನಿಟ್ಸ್ ಹಾಗೆ ಬಂದಿದೆ.
ಏನೋ ಚೇಂಜಸ್ ಇತ್ತಾ ಅಥವಾ ಹಂಗಾಗಿ?
ಶಾರ್ಟ್ ಟು ಶಾರ್ಟ್ ಹಾಗೆ ಮಾಡಿದ್ದೀವಿ ಸರ್. ಅದು ಕೆಲವು ನಾವು ಹಾಗೂ ಬಿಟ್ಟಿದ್ವಿ, ಬಟ್ ಕಂಪ್ಯೂಟ್ರಲ್ಲಿ ಏನಾಗುತ್ತೆ ಸರ್, ಅದು ಟೆಕ್ನಿಕಲಾಗಿ ಕಂಪ್ಯೂಟ್ರ್ ತೋರಿಸೋದೇ ಬೇರೆ. ನಾವು ಸೇಮ್ ಶಾರ್ಟೇ ನಮ್ಮ ಕ್ಯಾಮ್ರಲ್ಲಿ ತೆಗೆದಾಗ ನಿಮಗೆ ಅದ್ರದ್ದು ಆ ಮೂಮೆಂಟ್ ಸ್ವಲ್ಪ ಬೇರೆ ಇರುತ್ತೆ ಅಷ್ಟೇ, ಬಿಟ್ಟರೆ ಶಾರ್ಟ್ ಟು ಶಾರ್ಟ್ ಸೇಮ್ ಇರುತ್ತೆ.
ಬಟ್ ಅದೊಂದು ರೆಫರೆನ್ಸ್ ಮೆಟೀರಿಯಲ್ ಆಗಿರುತ್ತೆ industry,
ಅಲ್ಲಿ ಎಲ್ಲ ಕ್ಯಾರೆಕ್ಟರ್
Yes sir, yes sir, yes sir.
ಯಾರು ಬೇಕಾದ್ರೂ ಅದೊಂದು ಎಕ್ಸಾಂಪಲ್ ಆಗಿ
ಅದು ಯಾ ಅದು ಆಗಿಬಿಟ್ರೆ ಸರ್ ತುಂಬ ಪ್ರೊಡ್ಯೂಸರ್ ಫೇವರ್ ಆಗುತ್ತೆ ಸರ್.
ಫೇವರ್ ಆಗಿ.
ಹಾಂ
sir, trailer launch ಇವೆಂಟ್ಗೆ ಫ್ಯಾನ್ಸ್ಗಳಿಗೆ ಫ್ರೀ ಎಂಟ್ರಿನ, ಅಡ್ಮಿಷನ್ಗೆ ಏನಾದರೂ ರೇಟ್ ಯಾವ ಥರ ಯಾವ ಥರ ಇರುತ್ತೆ ಅಂತ ಸರ್?
ಸರ್, ಡೆಫಿನೆಟ್ಲಿ. ಹೆಂಗೆ sir?
Free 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 passes ಇರುತ್ತೆ, ಫ್ರೀ ಎಂಟ್ರಿ.
Free free entry sir.
ಇಲ್ಲ ಇಲ್ಲ, ಟ್ರೈಲರ್ ಪಾಸ್ ಇಲ್ಲಪ್ಪ, ಎಲ್ಲ ಫ್ರೀ ಎಲ್ಲ.
ಇಲ್ಲಲ್ಲಣ್ಣ, ಥಿಯೇಟರ್ಸಲ್ಲಿ ಥಿಯೇಟ್ರಲ್ಲಿ ಎಲ್ಲರಿಗೂ ಏನಂದರೆ ಫಸ್ಟ್ ಕಮ್ ಫಸ್ಟ್ ಸರ್ವ್ ಥರ, ಯಾರು ಫಸ್ಟು ಕಲೆಕ್ಟ್ ಮಾಡ್ಕೊಂತಾರೆ ಪಾಸಸ್ಸು.
ಹಾಂ.
ಇವಾಗ ಎಕ್ಸಾಂಪಲ್ ಈ ಈ ಥಿಯೇಟ್ರಲ್ಲಿ ನೂರು ಸೀಟ್ ಇದೆ ಅಂದರೆ ಆ ನೂರು ಪಾಸಸ್ ಅಲ್ಲಿರುತ್ತೆ. ಸಾವಿರ ಸೀಟ್ ಇದೆ ಅಂದರೆ ಸಾವಿರ ಪಾಸಸ್ ಆ ಥಿಯೇಟ್ರಲ್ಲೇ ಇರುತ್ತೆ. ಫಸ್ಟ್ ಕಮ್ ಫಸ್ಟ್ ಸರ್ವ್ ಥರ ಯಾರು ಬಂದು ಕಲೆಕ್ಟ್ ಮಾಡ್ಕೊಂಡು ನಾವು ಅನೌನ್ಸ್ ಮಾಡ್ತೀವಿ ಯಾವ ಡೇಟಿಂದ ಪಾಸಸ್ ಸಿಗುತ್ತೆ ಅಂತ. ಅಲ್ಲಿ ಇರೋಂಥ ಆ ಡಿಸ್ಟಿಕಲ್ಲಿರೋಂಥ ಫ್ಯಾನ್ಸ್ ಎಲ್ಲ ಹೋಗಿ ಕಲೆಕ್ಟ್ ಮಾಡಿಕೊಂಡು ನೋಡೋಂಥ ಇದು. ಬಟ್ ಫ್ರೀನೇ ಇರುತ್ತೆ, ನೋ ಚಾರ್ಜಸ್.
ಸೊ ಮೂರು ಜನ ಹೀರೋಗಳಿರೋದ್ರಿಂದ ಅಭಿಮಾನಿಗಳ ಒಂದು ಸಂಖ್ಯೆ ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ ಸರ್. ಮುನ್ನೆಚ್ಚರಿಕೆ ತಗೋಬೇಕಾಗುತ್ತೆ ಈ ಈ ಒಂದು ವಿಚಾರದಲ್ಲಿ. ಯಾಕಂದ್ರೆ ನಾವು ಹೋಗ್ಬೇಕು ನಾವು ಹೋಗ್ಬೇಕು ಅನ್ನುವಂಥ
ಅಲ್ಲ, ಅದಕ್ಕೆ ಪಾಸಸ್ ಮಾಡ್ತಾ ಇರೋದು. ಪಾಸಸ್ ಇದ್ರೆ ಏನಾಗುತ್ತೆ ಅಂದರೆ ಪಾಸ್ ಇದ್ದವ್ರು ಮಾತ್ರ ಎಂಟ್ರಿ ಇದೆ ಅಂತ ಒಂದು ಇದಿರುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ಈಗ ಒಂದು ಸಾವಿರ ಸೀಟ್ ಇರೋ ಜಾಗದಲ್ಲಿ ಹತ್ತು ಸಾವಿರ ಜನ ಹೋದ್ರೆ ಏನಾಗುತ್ತೆ, ತುಂಬ ಇದಾಗುತ್ತೆ. ಅದಕ್ಕೇನೆ ಫಸ್ಟೇ ಪಾಸಸ್ ಮಾಡಿ ನೀಟಾಗಿ ಎಷ್ಟು ಜನಕ್ಕೆ ಪಾಸ್ ಇದೆ ಅಷ್ಟು ಮಾತ್ರ ಎಂಟ್ರಿ ಮಾಡೋ ಥರ ಪ್ಲ್ಯಾನ್ ಮಾಡಿ. ಒಂದು ಏನಂದ್ರೆ ಸಿನಿಮಾ ರಿಲೀಸ್ ಟೈಮಲ್ಲಿ ಒಂದು ಸಂಭ ಸಂಭ್ರಮ ಮಾಡ್ತೀವಿ ಗೊತ್ತಾ ಥಿಯೇಟರ್ಗಳ ಮುಂದೆ, ಆ ಥರ ಒಂದು ಸಂಭ್ರಮ ಆಗತ್ತೆ ಈ ಸಿನಿಮಾದ ಟ್ರೈಲರ್ ಲಾಂಚ್. ಎಂಟೈರ್ ಕರ್ನಾಟಕ ಒಂದು ಸಂಭ್ರಮವಾಗಿರಬೇಕು ಅವತ್ತಿನ ದಿನ ಅನ್ನೋದು.
ಸರ್, ಅನಿಮೇಷನ್ ಅಲ್ಲಿ ಎಲ್ಲ ಕ್ಯಾರೆಕ್ಟರ್ಗಳನ್ನ ನೀವೇ ಆಕ್ಟ್ ಮಾಡ್ತೀರ.
ಹೌದು
ಈಗ ಯಾವ್ದಾದ್ರು ಸಿನಿಮಾಗೆ ಆಕ್ಟರ್ ಕರೆದವರು
ಸರ್. ಇದರಲ್ಲಿ ಏನು ಮಜಾ ಅಂದರೆ ಆ್ಯನಿಮೇಷನಲ್ಲಿ ಫೇಸ್ ಇರಲ್ಲ ಸರ್, ಆದ್ದರಿಂದ ನಾನು ಮಾಡ್ಬೋದು. ಫೇಸ್ ತೋರಿಸೋಂಥ ಯಾವ ಆ್ಯಕ್ಟಿಂಗ್ನ ಮಾಡಿದ್ರೂ ಯಾರು ನೋಡಲ್ಲ ಸರ್.
ಇದು ಕಡಿಮೆ ಮಾಡ್ಬೋದಾಗಿತ್ತು ಅಂತ ನಿಮಗೆ ಅನ್ನಿಸ್ತಾ ಅಥವಾ ಕರೆಕ್ಟ್ ಇತ್ತು ಅಂತ?
ಸರ್, ನನಗೆ ಕೇಳಿದ್ರೆ ಡೆಫಿನೆಟ್ಲಿ ಅನಿಸಿಲ್ಲ. ಫಿಲ್ಮ್ ನೀವು ನೋಡಿದ್ರೆ ಈ ಸಿನಿಮಾ ಬಡ್ಜೆಟ್ ಆಮೇಲೆ ನಾವು ಪರ್ಸ್ನಲಾಗಿ ಮಾತಾಡಿದಾಗ ನೀವೇ ಹೇಳ್ತೀರ ಈ ಸಿನಿಮಾ ಬಡ್ಜೆಟ್ ಎಷ್ಟು ಆಗಿರ್ಬೋದು, ಎಷ್ಟು ಆಗ್ತಿತ್ತು, ಈ ಆ್ಯನಿಮೇಷನ್ ಎಲ್ಲ ಮಾಡಿದ್ದಕ್ಕೆ ಎಷ್ಟು ಸೇವ್ ಆಯಿತು ಅನ್ನೋದೆಲ್ಲ ನಿಮಗೆ ಖಂಡಿತವಾಗ್ಲೂ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ಸರ್. ಅದು ಅಣ್ಣನೇ ಇದು ಕರೆಕ್ಟಾಗಿ ಆನ್ಸರ್ ಮಾಡ್ತಾರೆ.
ನಿರ್ಮಾಪಕರು ಎಷ್ಟು ಖುಷಿ ಇದ್ದಾರೆ ನಿಮ್ಮ ಪಾರ್ಟಿ?
ಇಲ್ಲ ಇಲ್ಲ, ನಾನು ಹಂಡ್ರೆಡ್ ಪರ್ಸೆಂಟ್ ಖುಷಿ ಇದ್ದಿದ್ದಕ್ಕೆ ಇವಾಗ ಏಳು ಡಿಸ್ಟಿಕಲ್ಲಿ ಮಾಡಬೇಕು, ನಮ್ಮೆಲ್ಲ ಎಲ್ಲ ಫ್ಯಾನ್ಸ್ಗೂ ತಲುಪಿಸ್ಬೇಕು ಇದು ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋದು. ಇವಾಗ ಇಲ್ಲ, ಅರ್ಜುನ್ ಸರ್ ಹೇಳ್ದಂಗೆ ಫಸ್ಟ್ ಆನಿಮೇಷನ್ ಮಾಡಿದಾಗ ಇವಾಗ ನಮ್ಗೆ ಗೊತ್ತಾಗುತ್ತೆ, ಅಣ್ಣ ಇವತ್ತು ಯಾವ ಸೀನ್ ತೆಗಿತೀಯ ಅಂತ ಹೇಳಿದ್ರೆ ಇದು ಇಷ್ಟು ಸೀನ್ ತೆಗಿತೀನಿ ಅಂತ ನಾವು ಕರೆಕ್ಟಾಗಿ ನೋಡ್ಕೋಬೋದು, ಮೊಬೈಲಲ್ಲೇ ನೋಡ್ಕೋಬೋದು. ನನ್ನ ಹತ್ರ ಮೊಬೈಲಲ್ಲೇ ಇತ್ತು ಸರ್, ಈ ಸೀನ್ ತೆಗೋ ಇಷ್ಟೇ ಇಷ್ಟೇ ಅಂದರು. ಅದರಲ್ಲಿ ಪ್ರಿಪೇರ್ ಮಾಡೋಕ್ಕೂ ಕರೆಕ್ಟಾಗಿರುತ್ತೆ. ಇವಾಗ ಎಲ್ಲರಿಗೂ ಅಷ್ಟೇ ಅಂತ ಇವತ್ತು ಇಷ್ಟೇ ಇಷ್ಟೇ ತೆಗಿತಾರೆ ಇಷ್ಟೇ ತೆಗಿತಾರೆ ಏನು ಪ್ರಿಪೇರ್ ಮಾಡಬೇಕು ಅಂತ ಇದಾಗತ್ತೆ. ಸ್ವಲ್ಪ ನಮಗೆ ಸಿ ಜಿಯಲ್ಲಿ ಸ್ವಲ್ಪ ಇದಾಯಿತು, ಯಾಕಂದರೆ ಸಿ ಜಿ ಇದರಲ್ಲಿ ನಮಗೆ ಅದು ನಾವು ಅಂದ್ಕೊಂಡಿದ್ದು ಬೇರೆ ಇದೆ, ಇದುವರೆಗೂ ಯಾರೂ ಆ ಥರ ಮಾಡಿಲ್ಲ. ಅದರಲ್ಲಿ ನಮ್ಗೆ ಅಷ್ಟು ಈಗ ಟೆಕ್ನಿಕಲ್ ಇರುತ್ತಲ್ಲ ಸಿ ಜಿಯಲ್ಲಿ. ಇವಾಗ ಸಿ ಜಿಯಲ್ಲಿ ನಿಮ್ಮ ಮನಸ್ಸಲ್ಲಿ ಏನೋ ಇರುತ್ತೆ, ನನ್ನ ಮನಸ್ಸಲ್ಲಿ ಇರುತ್ತೆ, ಇವ್ರ ಮನಸ್ಸಲ್ಲಿ ಏನಿರುತ್ತೆ, ಈ ಮೂರನ್ನೂ ಇದು ಮಾಡ್ಕೊಳ್ಳೋಷ್ಟೊತ್ತಿಗೆ ಸ್ವಲ್ಪ ವೇಸ್ಟೇಜ್ ಆಗೇ ಆಗುತ್ತೆ. ಆ ಥರ ಸಿ ಜಿಯಲ್ಲಿ ಆಯ್ತೇ ಹೊರತು ಎಲ್ಲಿ ಶೂಟಿಂಗಲ್ಲಿ ಗೀಟಿಂಗಲ್ಲಿ ಎಲ್ಲಿ ಆಗಿಲ್ಲ. ಹ್ಞೂ.